ಸ್ವಾತಂತ್ರ್ಯ ನಂತರ ದೇಶದ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕಿದ ಕಾಂಗ್ರೆಸ್ ಪಕ್ಷ ಇನ್ನು ಬುನಾದಿಯ ಮೇಲೆ ದೇಶ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದೆ. ಕೇಂದ್ರದ ಬಿಜೆಪಿ ಸರ್ಕಾರ ಎಲ್ಲವನ್ನ ನಾವೇ ಮಾಡುತ್ತಿದ್ದೇವೆ ಅಂತ ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದಾರೆ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಟೀಕಿಸಿದ್ದಾರೆ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಇನ್ನು ಅಭ್ಯರ್ಥಿ ಕೆವಿ ಗೌತಮ್ ಪರವಾಗಿ ನಿನ್ನೆ ಕಾರವಾರದಲ್ಲಿ ಆಯೋಜಿಸಿದ ಪ್ರಚಾರ ಸಭೆಯಲ್ಲಿ ಮತಯಾಚನೆ ಮಾಡಿದ್ದಾರೆ. ನಂತರ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಸುಳ್ಳು ಹೇಳಿಕೊಂಡು ಜನರನ್ನ ವಂಚಿಸುತ್ತಿದ್ದಾರೆ. ಚುನಾವಣಾ ಪೂರ್ವದಲ್ಲಿ ನೀಡಿದ ಯಾವುದೇ ಭರವಸೆ ಈಡೇರಲಿಲ್ಲ. ರೈತರು ಆದಾಯವನ್ನ ದುಪ್ಪಟ್ಟು ಮಾಡುತ್ತೇವೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಸಲಾಗುವುದು ಅಂತ ತಿಳಿಸಿದರು. ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಕಡಿಮೆ ಮಾಡಲಾಗುವುದು ಅಂತ ತಿಳಿಸಿದ್ರು. ಆದರೆ ಸ್ವಿಸ್ ಬ್ಯಾಂಕ್ನಲ್ಲಿರುವ ಕಪ್ಪು ಹಣವನ್ನ ತಂದು ಪ್ರತಿಯೊಬ್ಬ ಪ್ರಜೆಯ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಜಮಾ ಮಾಡುವುದಾಗಿ ಭರವಸೆ ನೀಡಿದ್ರು. ಹೀಗಾಗಿ ನಾನಾ ರೀತಿಯ ಭರವಸೆಯನ್ನ ನೀಡಿದ್ರು, ಒಂದು ಭರವಸೆ ಕೂಡ ಈಡೇರಿಲ್ಲ ಅಂತ ಆರೋಪಿಸಿದ್ರು.
ಮಾತು ಮುಗಿಸ್ತಾನೆ.
ಸೀನಣ್ಣನಿಗೂ ಮೈಕು ಮೈಕ್ಗೆ ಮ್ಯಾಗ್ನೆಟ್ ಕಬ್ಬಿಣಕ್ಕಿರೋ ಸಂಬಂಧ, ಅದಕ್ಕೊಂದ್ ಸ್ವಲ್ಪ ಕಿತ್ಕೋಬೇಕಾಗ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನ್ ಮಾಡಕ್ಕಾಗಲ್ಲ. ಈಗ.
ಕೊಳ್ತಾರೆ ಸುಧಾಕರ್ ಅಣ್ಣನವರು ನಿಮ್ಗೆ ಏನ್ ಮಾಡಿ ಮಾಡಿದಾರೆ ಗೊತ್ತಿಲ್ಲ, ನನಗಂತೂ ಇವತ್ತು ದೇವ್ರ ತರ ಬಂದು ನನಗೆ ಎಂ ಪಿ ಟಿಕೆಟ್ ಅಂತೂ ಇಸ್ಕೊಟ್ಟಿದ್ದಾರೆ. ಬಂಧುಗಳೇ, ಹಿನ್ನೆಲೆಯಿಂದ ಬಂದವನು ಸಲೀಂ ಅಹಮದ್ ಅವರು, ಅವ್ರ ಸಂಪರ್ಕಕ್ಕೆ ನಾನು ಬಂದಾಗ ನನ್ನ ಎನ್ ಎಸ್ ಸ್ಟೂಡೆಂಟ್ ಯೂನಿಯನ್ ಸೇರಿಸಿದ್ರು. ನಂತರ ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ದಿನೇಶ್ ಗುಂಡೂರಾವ್ ಅವರ ಆಡಳಿತದಲ್ಲಿ ನನ್ನನ್ನ ಸ್ಟೇಟ್ ಯೂತ್ ಕಾಂಗ್ರೆಸ್ ಅಂದ್ರು. ಆಮೇಲೆ ಯುವಕರ ಕಣ್ಮಣಿ ನನ್ನ ಗುರುಗಳು ಆದ ಕೃಷ್ಣ ಬೈರೇಗೌಡರು ಅವ್ರು ಬಂದ ಮೇಲೆ ನನ್ನ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ನಂತರ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ನಾನು general secretary for K P C C ಆಗಿದ್ದೆ. ಈಗ ಡಿ ಕೆ ಶಿವಕುಮಾರ್ ಅವರು ಜಿಲ್ಲಾಧ್ಯಕ್ಷರು ಕೂಡ ಮಾಡಿದ್ರು. ಇಷ್ಟು ನನ್ನ ಹಿನ್ನೆಲೆ. ನನಗೆ ಯಾವುದೋ ಒಂದು ಐಡಿಯಾ ಇರಲಿಲ್ಲ. ಸಡನ್ ಆಗಿ ನನಗೆ ಒಂದು ಕರೆ ಬಂತು, ಏನಪ್ಪ ಎಂ ಪಿ ಎಲೆಕ್ಷನ್ ನಿಂತ್ಕೊಳ್ತೀಯ ಅಂತ. ನನಗೆ ಏನ್ ಮಾಡೋದು ತೋಚ್ಲಿಲ್ಲ. ಒಂದ್ ಕಡೆ ಆಸೆ ಇದೆ, ಹೌದು ನಾನು ಒಂದು ಎಂ ಪಿ ಆಗ್ಬೇಕು ಅಂತ. ಮತ್ತೊಂದ್ ಕಡೆ ಭಯ ಇದೆ, ಭಾರಿ ದೊಡ್ಡ ಎಲೆಕ್ಷನ್, ದೊಡ್ಡ ದೊಡ್ಡ ಘಟಾನುಘಟಿಗಳೆಲ್ಲ ಟ್ರೈ ಮಾಡ್ತಾರೆ, ಸಿಗುತ್ತಾ ಇಲ್ಲ ಅಂತ. ಆಯ್ತು ಸರ್, ನೀವೇನ್ ಧೈರ್ಯ ಕೊಟ್ರೆ ನಾನ್ ಮಾಡ್ತೀನಿ ಅಂದೆ. ಹೋಗಪ್ಪ, ನಿನಗೆ ಡಾಕ್ಟರ್ ಎಂ ಸಿ ಸುಧಾಕರ್ ಅಂತ ನಾಯಕರು ನಿನ್ನ ಬೆನ್ನಿಗೆ ನಿಂತ್ಕೊಳ್ತಾರೆ, ರಮೇಶ್ ಕುಮಾರ್ ಇದ್ದಾರೆ, ಮುನಿಯಪ್ಪ ಇದ್ದಾರೆ, ಎಲ್ಲರೂ ನಿನಗೋಸ್ಕರ ಕೆಲಸ ಮಾಡ್ತಾರೆ, ಆದ್ರೆ ಧೈರ್ಯವಾಗಿ ಹೋಗು ಅಂತ ಹೇಳಿದ್ರು. ನಾನು ಇವತ್ತು ಲೋಕಸಭೆ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಇದ್ದೇನೆ. ಬಂಧುಗಳೇ, ಈ ದೇಶದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಏನೇನ್ ನಡೀತಾ ಇದೆ ಅಂತ ನೀವು ನೋಡಿದ್ದೀರಾ. ಏನು ಈ ಹಿಂದೆ ಎನ್ ಡಿ ಎ ಸರ್ಕಾರ ಭರವಸೆಗಳನ್ನು ಕೊಟ್ಟಿತ್ತು, ಯಾವುದನ್ನು ಈಡೇರಿಸಿಲ್ಲ. ಅದ್ರ ಬದಲಿಗೆ ಇರೋ ಕೆಲಸನೂ ಕಿತ್ಕೊಂಡು ನಮ್ಗೆ ಕೆಲಸ ಕೊಡ್ತಾ ಇದ್ದಂತ ಸಂಸ್ಥೆಗಳನ್ನು ಮಾರ್ಕೊಂಡು ಈ ದೇಶನ ದೇಶವನ್ನು ದಿವಾಳಿ ಹತ್ರ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಜಾಸ್ತಿ ಮಾತಾಡಕ್ಕೆ ಇಚ್ಛೆ ಪಡಲ್ಲ, ಬಹಳ ಪಾಪ ಹೊತ್ತರಿಂದ ನೀವೆಲ್ಲ ಕಾಯ್ತಾ ಇದ್ದೀರಾ. ನನ್ನನ್ನ ನೀವು ಆಶೀರ್ವಾದ ಮಾಡಿ ಕಳಿಸಿದ್ರೆ ನಿಮಗೇನು ಬರಬೇಕು ಸೆಂಟ್ರಲ್ ಗೌರ್ಮೆಂಟ್ ಇಂದ? ಕೆಲಸಗಳು, ಗಾರ್ಮೆಂಟ್ ಫ್ಯಾಕ್ಟರಿಗಳು, ರೈತರಿಗೆ ನೀರಾವರಿ, ಇನ್ನು ಅನೇಕ ನನಗೆ ಡ್ರೀಮ್ಸ್ ಇದೆ ನಿಮಗೋಸ್ಕರ ಮಾಡಬೇಕು ಅಂತ. ಇದನ್ನೆಲ್ಲ ನಾನು ಮಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಅಣ್ಣ ತಮ್ಮಂದ್ರ ತರ ಇರ್ತೀನಿ. ನನಗೆ ಈ ಇಪ್ಪತ್ತಾರನೇ ತಾರೀಕು ತಾವು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮತ ಕೊಟ್ಟು ನನ್ನನ್ನ ಜಯಿಸ್ಬೇಕಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮನಗಂಡಂತ ಬಿಜೆಪಿ ಇದೇ ರೀತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಜನಕ್ಕೆ ತಲುಪಿದ್ರೆ ಮುಂದೆ ನಮಗೆ ಭವಿಷ್ಯತ್ ಇಲ್ಲ ಅಂತಕ್ಕಂಥದ್ದನ್ನ ಮನಗಂಡು ನಾವು ಈ ಲೋಕಸಭೆ ಚುನಾವಣೆ ಆದ್ಮೇಲೆ ಈ ಬಹುಮತ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನ ಕೆಳಗೆ ಇಳಿಸ್ತೀವಿ ಅಂತಕ್ಕಂಥ ಮಾತುಗಳನ್ನ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಬಾಯಲ್ಲಿ ಹೇಳ್ಕೊಂಡಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ, ಇವರ ಉದ್ದೇಶ ಇಷ್ಟೇ, ತಾವಂತೂ ಒಳ್ಳೆ ಕೆಲಸ ಮಾಡೋದಿಲ್ಲ, ಒಳ್ಳೆ ಕೆಲಸ ಮಾಡೋಂಥವ್ರಿಗೂ ಸಹಕಾರ ಕೊಡದೆ ಇರ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ನಾನ್ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಕ್ಕಂಥ.
ಇದು ಚುನಾವಣೆ ನಮ್ಮೆಲ್ರಿಗೂ ಪ್ರತಿಷ್ಠೆಯ ಚುನಾವಣೆ. ಇದು ರಾಜ್ಯದಲ್ಲೇ ಇವತ್ತು ನುಡಿದಂತೆ ನಡೆದಂತ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಏನು ಚುನಾವಣೆ ಪೂರ್ವದಲ್ಲಿ ಸೈನ್ ಮಾಡಿ ಲಿಖಿತವಾಗಿ ಏನು ಅವರ ಸಹಿ ಹಸ್ತಾಕ್ಷರ ಹಾಕಿರ್ತಕ್ಕಂಥ ಒಂದು ಕಾರ್ಡನ್ನ ಮನೆ ಮನೆಗೂ ತಾವೆಲ್ಲರೂ ಹೋಗಿ ಕೊಟ್ರು. ಕೊಟ್ಟಿದ್ರ ಇಲ್ವೋ ಇಚ್ಛಿಸ್ರಲ್ಲ? ಇವತ್ತು ಯಾವ ಕಾರ್ಡನ್ನ ನೀವು ಕೊಟ್ಟಿದ್ರೆ ಬಹುಶಃ ನಿಮ್ಮಲ್ಲೇ ಬಹಳಷ್ಟು ಜನಕ್ಕೆ ನಂಬಿಕೆ ಇತ್ತೋ ಇಲ್ವೋ ಗೊತ್ತಿಲ್ಲ. ಏಮಪ್ಪ ಕಾರ್ಡ್ ಲಿಖಿಸ್ತಾ.